ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ಮಹಾನಗರದಲ್ಲಿ ಈಗ ಏನಾಗ್ತಾ ಇದೆ ಅಂದರೆ, ಹೆಚ್ಚಿನ ಮಳೆ ಸುರಿತಾ ಇದೆ. ಮೊದಲಿಗೆ ಗುಂಡಿ ಮುಚ್ಚೋ ಕೆಲಸ ಭಾರಿ ಇತ್ತು. ಈಗ ಈ ಮಳೆ ಅಭಾವದಿಂದ ರೋಡ್ಗಳು ಅಲ್ಲಲ್ಲಿ ದೊಡ್ಡ ದೊಡ್ಡ ಕುಣಿಗಳು ಬಿಚ್ಚಿದಾವೆ. ನಮ್ಮ ಕಮಿಷ್ನರ್ ಬೇಗ ಎಚ್ಚೆತ್ತು, ನಮ್ಮ MLA ಸಾಹೇಬರು, ರೂರಲ್ MLA ಸಾಹೇಬರು ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡು ಇದ್ರ ಬಗ್ಗೆ ಕಾಳಜಿ ವಹಿಸಿ ಸ್ವಲ್ಪ ಗುಂಡಿ ಮುಚ್ಚೋ ಕೆಲಸ ಮಾಡಿದರೆ ಚೆನ್ನಾಗಿರ್ತದೆ.
30 lakhs ಬಿಡುಗಡೆ ಆಗಿತ್ತು ಲಾಸ್ಟ್ ಟೈಮ್ ಪಾಲಿಕೆ.
ಬಿಡುಗಡೆ ಆಗಿದೆ ಅಂತ ಹೇಳ್ತಿದ್ದಾರೆ, ಅದು ಎಲ್ಲಿ ಮಾಡ್ತಿದ್ದಾರೋ ನನಗಂತೂ ಕಾಣಿಸ್ಲಿಲ್ಲ. ಸ್ವಲ್ಪ ಗುಂಡಿಗಳು ಈಗ ಇನ್ನೊಂದು ಕರೆಂಟ್ ಹೆಚ್ಚು ತೆಗ್ತಾ ಇದ್ದಾರೆ. ಕರೆಂಟ್ ತೆಗೆದಾಗ ಮೇನ್ ರೋಡ್ನಲ್ಲೇ ಕಾಣಿಸಲ್ಲ ಕುಣಿಗಳು, ದಬ ದಬ. ನಮ್ಮ ಸಂಗಮ್ ಸರ್ಕಲ್ನಲ್ಲೇ ಎರಡು ದೊಡ್ಡ ಕುಣಿ ಬಿದ್ದಿದೆ. ನಂದು ಪರ್ಸನಲ್ ಆಫೀಸ್ ಇದೆ, ಅದರ ಎದುರುಗಡೆನೇ ಎರಡು ಕುಣಿ ಬಿದ್ದಿದ್ದಾವೆ. ಕರೆಂಟ್ ಹೋಗೋದಂತೂ ಪಾಪ ಟೂ ವೀಲರ್ ಅವರು ಭಾಳ ಜನ ಬೀಳ್ತಿದ್ದಾರೆ. ಇದೇ ಥರ ಎಲ್ಲ ರೋಡ್ನಲ್ಲಿ ಸ್ವಲ್ಪ ಅಧ್ವಾನ ಇದ್ದಾವೆ. ಅವನ್ನೆಲ್ಲ ಮುತುವರ್ಜಿ ತೊಗೊಂಡು ನಮ್ಮ ಕಮಿಷನರ್ ಆಗಲಿ, MLA ಸಾಹೇಬರಾಗಲಿ ಸ್ವಲ್ಪ ಕೆಲಸ ಮಾಡಿಕೊಟ್ರೆ ಜನರಿಗೆ ಅನುಕೂಲ ಆಗ್ತೈತೆ, ನಮ್ಮ ಮಹಾನಗರ ಪಾಲಿಕೆ ಜನರಿಗೆ, Ballari ಮಹಾನಗರ ಪಾಲಿಕೆ ಜನರಿಗೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.